ನಡೀತಾ ಇದೆ. ಎಲ್ಲರೂ ಗೌರವ ಕೊಟ್ಟು ಚಪ್ಪಾಳೆ ಮುಖಾಂತರ ಉದ್ಘಾಟನೆ ನಡೆಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಬಂಧುಗಳಲ್ಲಿ ಮನವಿ. ಫ್ಯಾನ್ ಆಫ್ ಮಾಡಬೇಕು, ಫ್ಯಾನ್ ಆಫ್ ಮಾಡಬೇಕು ದಯವಿಟ್ಟು.
ಏನಪ್ಪ ಮಾಡಿದ್ರಾ?
ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥ ಹಿರಿಯರು ನಾಗರತ್ನ ಅವರಿಗೆ ಮತ್ತು ಈ ವೇದಿಕೆಗೆ ಬಂದಿರ್ತಕ್ಕಂಥ ಎಲ್ಲ ಮುಖಂಡರಿಗೆ, ಗ್ರಾಮ ಪಂಚಾಯತ್ ನೌಕರರ ಸಂಘದ ಮುಖಂಡರುಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಯೂನಿಯನ್ಗಳ ಸಮ್ಮೇಳನಗಳು ನಡೀತದೆ. ಇವಾಗ ಜುಲೈ ತಿಂಗಳಲ್ಲೆಲ್ಲನೂ ಆ ತಾಲೂಕು ಗ್ರಾಮ ಪಂಚಾಯತಿ ನೌಕರ ಸಮ್ಮೇಳನಗಳನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಆಗಸ್ಟ್ ಅಲ್ಲಿ ಜಿಲ್ಲಾ ಸಮ್ಮೇಳನ ನಡೀತದೆ ಗ್ರಾಮ ಪಂಚಾಯತಿ ನೌಕರರು. ಈ ಜುಲೈ ತಿಂಗಳಲ್ಲಿ ಎಲ್ಲ ತಾಲೂಕುದು ಡೇಟ್ ಫಿಕ್ಸ್ ಆಗಿದೆ. ನಿಮ್ದು ಆಕ್ಚುಲಿ 6ನೇ ತಾರೀಕು ನಿಗದಿ ಆಗಿತ್ತು. ಆದ್ರೆ ಅಲ್ಲಿ ನಮ್ದು 9ನೇ ತಾರೀಕು ಸ್ಟ್ರೈಕ್ ಇದೆ, ಮತ್ತೆ ಹತ್ರ ಇದೆ, ಅದು ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಪಾಂಪ್ಲೆಟ್ ಎಲ್ಲ ಹಾಕ್ಸೋದು ತಡ ಆಗುತ್ತೆ ಅಂತ ಹೇಳಿ ನಾವು ಪೋಸ್ಟ್ಪೋನ್ ಮಾಡ್ರಿ ಅಂತ ಹೇಳಿದ್ರೆ, ಇನ್ ಸ್ವಲ್ಪ ವಾರ ಮುಂದೆ ಪೋಸ್ಟ್ಪೋನ್ ಮಾಡ್ರಿ ಅಂತ ಕೂಡ ಹೇಳಿದ್ರಿ. ಇಲ್ಲಿ ನಮ್ಮ ಗುಟ್ಟಹಳ್ಳಿ ಉತ್ತರ ಪಂಚಾಯತಿಯವರು ಇಲ್ಲ, ನಾವು ಚೌಟ್ರಿ ಬುಕ್ ಮಾಡ್ಬಿಟ್ಟಿದ್ರಿ ಅಂತ ಹೇಳಿ 11ಕ್ಕೆ ಫಿಕ್ಸ್ ಮಾಡಿದ್ರು. ಪಾಂಪ್ಲೆಟ್ ತಡವಾಗಿ ಸಿಕ್ಕಿದೆ, ಎಲ್ಲ ನೌಕರರಿಗೆ ಪಾಂಪ್ಲೆಟ್ ತಲುಪಿಲ್ಲ ಅಂತ ನನಗೆ ಅನಿಸಿದೆ. ಬರೀ ವಾಟ್ಸಪ್ಗಳು ಫೋನ್ಗಳಲ್ಲಿ ಹೋಗಿರ್ತಕ್ಕಂಥ ಮಾಹಿತಿ. ಆದ್ರೂ ಪಾಪ ರಾಮಕೃಷ್ಣಪ್ಪ ಒಂದಷ್ಟು ಜನ ಇದ್ರು, ತುಂಬಾ ರಿಸ್ಕ್ ತೆಗೆದುಕೊಂಡು ಕೆಲಸ ಮಾಡಿ ಎಲ್ಲರೂ ಒಂದಷ್ಟು ಜನ ತಲುಪಿದೆ. ಹೌದಾ? ಪ್ರಶ್ನೆ ಇರೋದು ನೀವೆಲ್ಲ ಬಂದಿದ್ರಿ, ಇನ್ನಷ್ಟು ಜನ ಬರಬೇಕಾಗಿತ್ತು. ಈ 3 ಪಂಚಾಯತ್ಗಳು ಮಿಸ್ ಆಗಿದಾರಲ್ಲ, ಚಂದ್ರಪಾಳ್ಯ ಸುತ್ತಮುತ್ತ ಪಂಚಾಯತ್ಗಳು ಅವೆಲ್ಲ ಬಂದಿದ್ರೆ ಇವೆಲ್ಲ ತುಂಬ್ತಾ ಇದೆ. ಆದ್ರೆ ಇವತ್ತು ಪ್ರಶ್ನೆ ಇರೋದು ಗ್ರಾಮ ಪಂಚಾಯತಿ ವ್ಯವಸ್ಥೆ. ಇಲ್ಲೆಲ್ಲ ಸ್ವಲ್ಪ ಸೀನಿಯರ್ಸ್ ಇದ್ದೀರಿ, 50 ರೂಪಾಯಿ 60 ರೂಪಾಯಿ 100 ರೂಪಾಯಿ ತಗೊಂಡಿರ್ತಕ್ಕಂಥವರೆಲ್ಲ ಇದ್ದೀರಿ, ಹೌದಾ? ಅದೇ ಹೇಳ್ತಾರದು, 100 ರೂಪಾಯಿಗೆ 150 ರೂಪಾಯಿಗೆ ನಮ್ಮ ಯಜಮಾನ ನಿದ್ದೆ ಮಾಡ್ತಾನೆ. ಗೊಲ್ಲಳ್ಳಿ ಯಾಕೆ ನಿದ್ದೆ ಮಾಡ್ತಾ ಇದ್ಯಾ? ಕೆಲಸ ಮಾಡ್ತಾ ಇದ್ದ ಗೊಲ್ಲಳ್ಳಿ. ನಾನು ಹೇಳ್ತಕ್ಕಂಥದ್ದು 100ರಿಂದ 150 ರೂಪಾಯಿ ಸಂಬಳದಿಂದ ಕಷ್ಟಪಟ್ಟು ದುಡಿದು ಈ ಕನಿಷ್ಠ ನೀವು ಕುಟುಂಬಕ್ಕೆ ಏನಾದ್ರೂ ತಿಂಗಳಿಗೊಂದ್ಸಾರಿನೋ, 2 ತಿಂಗಳಿಗೊಂದ್ಸಾರಿನೋ, 3 ತಿಂಗಳಿಗೊಂದ್ಸಾರಿನೋ ಒಂದು ಸಾಮಾನ್ಯ ಮನೆಗೆ ಬಂದಾಗ ವಿದ್ಯಾರ್ಥಿ ತಿನ್ಲಿಕ್ಕೆ ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಗ್ರಾಮ ಪಂಚಾಯಿತಿ ನೌಕರರ ನಿಮ್ಮ ಹೋರಾಟಗಳಿಂದ ಅನ್ನೋದನ್ನ ಮರಿಬಾರ್ದು. ಈ ಹೋರಾಟಗಳೆಲ್ಲ ಸಂಘಟನೆ ಮಾಡಿದ್ರೆ ಯಾರಪ್ಪ ಅಂತ ಹೇಳಿದ್ರೆ CITU. ನಮ್ಮ ಮಾರುತಿ ಮಾನ್ಪಡೆಯವರನ್ನ ದಿನ ಸಂಜೆ ಆದ್ರೆ ನೀವು ನೆನ್ಕೋಬೇಕಾಗುತ್ತೆ, ಪ್ರತಿ ಊಟ ಮಾಡುವಾಗಲೂ ನೆನ್ಕೋಬೇಕಾಗುತ್ತೆ. ಯಾಕಂದ್ರೆ ಅವರು ಜಿಲ್ಲಾ ಪಂಚಾಯಿತಿ ಸದಸ್ಯರ ಗೆದ್ದ ನಂತರದಲ್ಲಿ ಇದಕ್ಕಿಂತ ಮೊದಲು NK ಉಪಾಧ್ಯಾಯರು ಈ ಸಂಘವನ್ನ ಕಟ್ಟಿದ್ದು, NK ಉಪಾಧ್ಯಾಯರು, ಮಾರುತಿ ಮಾನ್ಪಡೆಯವರು. ಅದಾದ್ಮೇಲೆ ಮಾರುತಿ ಮಾನ್ಪಡೆಯವರು ರಾಜ್ಯಾಧ್ಯಕ್ಷರಾದರು, ಪ್ರತಿ ತಾಲೂಕುಗಳು ಜಿಲ್ಲೆಗಳೆಲ್ಲ ಓಡಾಡಿದ್ರು. ಪ್ರತಿ ತಿಂಗಳು 2 ತಿಂಗಳು ಒಂದ್ಸಾರಿ ಬೆಂಗಳೂರಿನಲ್ಲಿ ಹೋರಾಟಗಳನ್ನ ಧರಣಿಗಳನ್ನ ಮಾಡಿ ಈ ಒಂದು ವೇತನ ಕನಿಷ್ಠ ವೇತನ ಅಂತ ಇರಲಿಲ್ಲ, ಏನಿತ್ತು ಗರಿಷ್ಠ ವೇತನ ಅಂತಿತ್ತು. ನಿಮಗೆ ಅದು ಸರ್ಕ್ಯುಲರ್ಗಳು ಸಿಕ್ಕಿದ್ರೆ ಗೊತ್ತಾಗುತ್ತೆ. ವೇತನ ಈಗಿರೋದೇನಪ್ಪ ಅಂದ್ರೆ ಕನಿಷ್ಠ ವೇತನ ಅಂದ್ರೆ ಇಷ್ಟು ಕನಿಷ್ಠ ಕೊಡಲೇಬೇಕು, ಇದಕ್ಕಿಂತ ಕಡಿಮೆ ಕೊಡಬಾರ್ದು ಅಂತ. ಹಿಂದೆ ಇದ್ದಿದ್ದೇನಪ್ಪ ಅಂದ್ರೆ ಗರಿಷ್ಠ ವೇತನ. ಗರಿಷ್ಠ ಅಂದ್ರೆ ಬಿಲ್ ಕಲೆಕ್ಟರ್ ಗರಿಷ್ಠ 900 ರೂಪಾಯಿ ಕೊಡಬಾರ್ದು.
ಪಂಚಾಯಿತಿಯನ್ನ ಗ್ರಾಮ ಪಂಚಾಯತ್ ನೌಕರರ ಸಂಘಟನೆ ಮಾಡಿರ್ತಕ್ಕಂಥವ್ರು ಅಂದ್ರೆ ನಾರಾಯಣ ಸ್ವಾಮಿ ಅವರೇ, ನಮ್ಮ ಗ್ರಾಮ ಪಂಚಾಯತ್ ನೌಕರ ಸಂಘದ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದ ಮೋಹನ್ ಅವರೇ, KGF CITU coordination committee ಸಂಚಾಲಕರಾದ ಬಾಬು ಅವರೇ, ಗ್ರಾಮ ಪಂಚಾಯಿತಿ ನೌಕರ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂಥ ಕೇಶವರಾವ್ ಅವರೇ, ನಮ್ಮ ಸ್ವಚ್ಛವಾಹಿನಿ ಸಂಘದ ಮುಖಂಡರೇ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ನಮ್ಮ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನೌಕರ ಬಂಧುಗಳೇ, ಅಣ್ಣ ತಮ್ಮಂದಿರ, ಅಣ್ಣ ತಂಗಿಯರೇ, ಈಗಾಗಲೇ ನಮ್ಮ ಗಾಂಧಿ ನಾರಾಯಣ ಸ್ವಾಮಿ ಅವರು ಸುದೀರ್ಘವಾಗಿ ಶಂಕರಪ್ಪ ಹೇಳಿದಂಗೆ ಎಲ್ಲ ವಿಚಾರಗಳನ್ನು ಕೂಡ ಹೇಳ್ಬಿಟ್ಟಿದ್ದಾರೆ. ನಾನು 5-5 ನಿಮಿಷದಲ್ಲಿ ನಾನು ಮಾತನ್ನು ಮುಗಿಸ್ತೇನೆ, ಯಾಕಂದ್ರೆ ಇನ್ನೂ ಹಲವಾರು ಇಲ್ಲಿ ಸಮಾಚಾರಗಳು ಇಲ್ಲಿ ಇದೆ. ಸಮಸ್ಯೆ ಇದೆ, ಒಂದು ಸಂಘಟನೆ ಮಾಡಬೇಕಾಗಿದೆ, ಒಂದು ಸಮಿತಿ ಮಾಡಬೇಕಾಗಿದೆ. ಮುಂದಿನ 3 ವರ್ಷಗಳಿಗೆ ಒಂದು ಸಮಿತಿನ ಆಯ್ಕೆ ಮಾಡಿ ಅವ್ರಿಗೆ ಜವಾಬ್ದಾರಿ ಕೊಡಬೇಕಾಗಿದೆ. ಆ ಎಲ್ಲ ಕೂಡ ಇವತ್ತು ಕೆಲಸಗಳಿರೋದ್ರಿಂದ ನಾನು ಜಾಸ್ತಿ ಇವತ್ತು ಟೈಮ್ ತಗೊಳ್ಳಲ್ಲ. ಅದ್ರ ಬದಲಾಗಿ ನಾನು ಇಲ್ಲಿ ಗಮನಿಸಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಇಡೀ ನಾನು ಬೆಮಲಲ್ಲಿದ್ದೆ, ಬೆಮಲಲ್ಲಿ ಕೆಲಸ ಮಾಡ್ಕೊಂಡು ರಿಟೈರ್ಡ್ ಆಗಿರ್ತಕ್ಕಂಥವ್ರು, ಅವ್ರ ಬಾಬು ಕೂಡ ಬೆಮಲಲ್ಲಿ ರಿಟೈರ್ಡ್ ಆಗಿರ್ತಕ್ಕಂಥ, ಹಿಂದೆ ಕೂತಿರ್ತಕ್ಕಂಥ ನಮ್ಮ ಪೊನ್ನಣ್ಣನ ಅವರು BJP. ಇದುವರೆಗೂ ಕೂಡ ನಾವು ಸಭೆಗಳು ಈ ರೀತಿ ನೋಡಿರ್ತಕ್ಕಂಥದ್ದು BML ಮತ್ತು ಚಿನ್ನದ ಗಣಿ ಕಾರ್ಮಿಕರ.
ಸಭೆಯಲ್ಲಿ ಮಾತಾಡಿ KFCT ಹೊರಗಡೆ ಬಂದು ಇವತ್ತೊಂದು ಇಂಥ ಒಂದು ಸಂಖ್ಯೆಯಲ್ಲಿ ಇವತ್ತು ಒಂದು ನೌಕರರು ಸೇರಿದೆ ಅಂದ್ರೆ ಐತಿಹಾಸಿಕವಾದ ಒಂದು ಕೆಲಸ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದುವರೆಗೂ ಕೂಡ ಈ ಚರಿತ್ರೆಯಲ್ಲಿ ನಾನು ನನ್ನ ಒಂದು 30-35 ವರ್ಷಗಳಲ್ಲಿ ನಮ್ಮ KGF ತಾಲೂಕಿನ ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ KGF ಇವತ್ತು ನಮ್ಮ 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 ಜನ ಅಂತೇಳಿ ಯಾರು ಇನ್ನೂ ಕೂಡ ಅದು ಸಂಪರ್ಕ ಬಂದಿಲ್ಲ. KGF ತಾಲೂಕಿನಲ್ಲಿ ಎರಡು ಬೃಹತ್ ಕಾರ್ಖಾನೆಗಳಿದೆ ಅನ್ನೋದು ಯಾರು ಮರೆಯಬಾರ್ದು. ಒಂದು ಮುಚ್ಚಾಕ್ಬಿಟ್ಟಿದ್ದಾರೆ.
ನನಗೆ ತುಂಬಾ ಸಂತೋಷ ಆಯಿತು, ತುಂಬಾ ಖುಷಿ ಆಯಿತು. ಎಲ್ಲ ಕಾರ್ಮಿಕರಲ್ಲಿ ಬಂದು ನನ್ನ ಸಂಘಟನೆ ಇದು, ಈ ಸಂಘಟನೆ ಗಟ್ಟಿಯಾಗಿರ್ಬೇಕು, ನನ್ನ ಬೇಡಿಕೆಗಾಗಿ ನಾವು ಹೋರಾಟಕ್ಕೆ ಮುಂದೆ ಬರ್ತೀವಿ, ಐಕ್ಯತೆ ಬೇಕಂತ ನೀವೆಲ್ಲ ಸೇರಿರೋದು ತುಂಬಾ ಸಂತೋಷ. ನಾನು KGF taluka ಕಾರ್ಮಿಕ ವರ್ಗದಿಂದ ನಿಮಗೆ ಅಭಿವಂದನೆ ಹೇಳ್ತಾ ಇದ್ದೇನೆ. ಇಲ್ಲಿ ಮಾತಾಡುವಾಗ ಕಾಮ್ರೇಡ್ ಗಾಂಧಿನಗರ ನಾರಾಯಣ ಸ್ವಾಮಿ ಅವರು ನಿಮ್ಮ ಹೋರಾಟ ಬಗ್ಗೆ ಹೇಳಿದ್ದಾರೆ. ನಿಮ್ದು ಸಂಘಟನೆಗೆ ಅಂದ್ರೆ ಏನು ಈಗ ಇರುವ ರಾಜ್ಯಕ್ಕೆ, ಯಾಕಂದ್ರೆ ನಮ್ಮ ಹಿರಿಯರು ನಮ್ಗೆ ಪೆನ್ಷನ್ ಇದು PF ಬೇಕಂತ ಕೇಳಿದ್ರು. PF ಕೊಡೋದು ಯಾರು? ಸ್ವಲ್ಪ ಗಮನದಲ್ಲಿ ತಗೊಂಡು. ಕನಿಷ್ಠ ವೇತನ ಯಾರು ಕೊಡೋದು? ಗೌರ್ಮೆಂಟ್ ಕೊಡ್ಬೇಕು, ಸರ್ಕಾರ ಕೊಡ್ಬೇಕು. ಆದ್ರೆ ಈ ಸರ್ಕಾರ ಏನ್ ಮಾಡಿದ್ದಾರೆ, ನಮ್ಗೆ ಕಾನೂನು ಏನಿತ್ತು ಆ ಕಾನೂನಲ್ಲಿ ಹಲವಾರು ಹಕ್ಕುಗಳು ನಮ್ಗೆ ಕೊಟ್ಟಿದ್ದಾರೆ. ಆ ಕಾನೂನನ್ನ ತಿದ್ದುಪಡಿ ಮಾಡಿ ಈಗ ದೊಡ್ಡ ದೊಡ್ಡ ಕಾರ್ಪೊರೇಟ್ಸ್, ದೊಡ್ಡ ದೊಡ್ಡ ಶ್ರೀಮಂತರು, ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೆ ಪರವಾಗಿ ಅವ್ರು ಮಾಡ್ತಾರೆ ಬಿಟ್ರೆ ನಮ್ಮ ತರ ಇರುವ ದುಡಿಯುವ ಜನಕ್ಕೆ, ನಮ್ಮ ತರ ಇರುವ ಗ್ರಾಮದಲ್ಲಿ, ನಗರದಲ್ಲಿ.
10 ತಿಂಗಳು 15 ತಿಂಗಳು ಸಂಬಳ ಕೊಡ್ತಾ ಇರಲಿಲ್ಲ. ಅದಾದ ಮೇಲೆ 2003ರಲ್ಲಿ ಹೋಬಳಿಗೆ ಬಂದೆ. ಹೋಬಳಿಯಿಂದ 2008ರಲ್ಲಿ ತಾಲೂಕು ಬಂದಿದ್ದೀವಿ. ಅಲ್ಲಿಂದ ಚೆನ್ನಾಗಿ ದುಡ್ದಿದ್ವಿ ಅಂತ ಹೇಳ್ಬಿಟ್ಟು ಡಿಸ್ಟಿಕ್ ತಂದರು. ಅದಾದ ಮೇಲೆ ಸ್ಟೇಟ್ಗೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೊಂಡು ಚೆನ್ನಾಗಿ ದುಡಿದ್ವಿ ಅಂತ. ಅದಾದ್ಮೇಲೆ ಈಗ ಈ ಟರ್ಮ್ನಲ್ಲಿ ಉಪಾಧ್ಯಕ್ಷರ ಪೋಸ್ಟ್ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಇದೆಲ್ಲ ಶಕ್ತಿ ಯಾಕಪ್ಪ ಅಂದ್ರೆ ನಿಮ್ಮಿಂದ ನಾವು ಇಲ್ಲಿಂದ ಅಲ್ಲಿವರೆಗೂ ಹೋಗಿದೆ. ನಮ್ಮ ತರಾನೇ ನೀವು ಇನ್ನು ಉಳಿದವರು ಮುಂದಕ್ಕೆ ಬರಬೇಕು. ಅದೇ ತರ ಒಬ್ರಿಗೊಬ್ರಿಗೂ ಜಾಸ್ತಿ ಬರಬೇಕು. ಈಗ ಸಮಸ್ಯೆ ಏನಪ್ಪ ಅಂದ್ರೆ ಇಷ್ಟೊತ್ತೆಲ್ಲ ಬೇಡಿಕೆಗಳಿಲ್ಲ. ನಾವು ಒಂದು 10 ನಿಮಿಷ ಲೇಟಾಗಿ ಮಾತಾಡ್ತೀವಿ. ಈ ಸಂಘ ಯಾಕಪ್ಪ
ಸಂಘಕ್ಕೆ ಪ್ರತಿಯೊಬ್ಬರು ಬರಬೇಕು, ಪ್ರತಿಯೊಬ್ಬರು ಕೂತ್ಕೊಂಡು ವಿಷಯಗಳು ತಿಳಿಸ್ಬೇಕು. ಸಂಘಕ್ಕೆ ವರ್ಷಕ್ಕೆ ಏನು ಕೊಡಬೇಕು ಅದನ್ನ ಫೀಸ್ ಕೊಡಬೇಕು. ಮತ್ತೆ ಸಂಘದಲ್ಲಿ ಏನೇನು ಸಿಗ್ತದೆ ಹೋರಾಟಕ್ಕೆ ತಯಾರಿರ್ಬೇಕು. ಸಂಘದ ಸ್ಥಿತಿ ಏನಪ್ಪ ಅಂದ್ರೆ, ಸ್ಟೇಟ್ನಲ್ಲಿ ತಿಂಗಳಿಗೆ ಒಂದ್ಸತಿ ಸಭೆ ನಡೀತದೆ. ಸ್ಟೇಟ್ನಲ್ಲಿ ಆಗಿದ ತಕ್ಷಣ ಡಿಸ್ಟಿಕ್ನಲ್ಲಿ ಸಭೆ ನಡೀಬೇಕು. ಡಿಸ್ಟಿಕ್ನಲ್ಲಿ ಬೇಜಾರಾಗ್ತಾರ, ಸ್ವಲ್ಪ ಕೇಳ್ಕೊತೀರಾ? ಡಿಸ್ಟಿಕ್ ಆಗಿದ ತಾಲೂಕು ಸಮಿತಿ ನಡಿಬೇಕು. ತಾಲೂಕು ಸಮಿತಿ ಆಗಿರುವ ಹೋಬಳಿ ಸಮಿತಿಗಳು ಸಭೆಗಳನ್ನ ನಡಿಬೇಕು. ಏನೇನು ಅಡಚಣೆ ಇದೆ ಅಂತ ನೀವು ಹೋಬಳಿ ಮಟ್ಟದಲ್ಲಿ ಬಂದು ಕಷ್ಟಗಳನ್ನ ತಾಲೂಕು ಮಟ್ಟದವ್ರಿಗೆ ಹೇಳ್ಬೇಕು. ತಾಲೂಕು ಮಟ್ಟದವರು ಡಿಸ್ಟಿಕ್ ಮಟ್ಟದವ್ರಿಗೆ ಹೇಳ್ತಾರೆ. ಡಿಸ್ಟಿಕ್ನವರು ಸ್ಟೇಟ್ ಮಟ್ಟದಲ್ಲಿ ಹೋರಾಟ ಮಾಡಿ ಅಲ್ಲಿ ಬರುವಂತ ಸೌಲಭ್ಯನ ನಾವು ಕಿತ್ಕೊಂಡ್ಬರೋದಕ್ಕೆ ತಯಾರಿದ್ದೀವಿ. ಇದನ್ನ ಸಭೆಗಳು ನಡೆಸ್ತಾ ಹೋಗ್ಬೇಕು. ಈಗಾಗಲೇ ನಮ್ಮಲ್ಲಿ ನಾವು ಹೇಳಿದ್ರು ಒಂದೊಂದು ಇಲ್ಲ, ಸಭೆಗೆ ಕರೆದ್ರೆ ಸಭೆಗೆ ಬರಲ್ಲ. ಎಷ್ಟು 4 ಫೈಲು 4 ವರ್ಷದಿಂದ ಟೇಬಲ್ ಮೇಲಿದೆ ವಿಧಾನಸೌಧದಲ್ಲಿ. ಆ 4 ಫೈಲಲ್ಲಿ ಏನೋ ಬರಬೇಕು? ಪೆನ್ಷನ್ ಆರ್ಡ್ರು, ಸೀರಿಯಸ್ ಆಗಿ ಪೆನ್ಷನ್ 5,000 ಪೆನ್ಷನ್. ನಾನು ಕಾಯಿಲಾಗಿ ಹೋದ್ರೆ ನನ್ನ ಹೆಂಡತಿಗೆ 3,000 ಪೆನ್ಷನ್. ಆ 4 ಫೈಲನ್ನ ನಾವು ವಾಟರ್ ಮ್ಯಾನ್ಗಳು ಗಟ್ಟಿಗೆ ವಿಧಾನಸೌಧದಲ್ಲಿ ರಾತ್ರಿ ಹಾಕೊಂಡು ಕೂತ್ಕೊಂಡು ತಗೊಳ್ಳೋಕೆ ತಯಾರಿಲ್ಲ. ತಾಲೂಕ್ ಮೀಟಿಂಗ್ ಕರೆದ್ರೆ ತಾಲೂಕ್ ಮೀಟಿಂಗ್ ಬರೋಕ್ಕೆ ತಯಾರಿಲ್ಲ. ಜಿಲ್ಲಾ ಪಂಚಾಯತ್ ಮುಂದೆ ಕ್ಯಾಂಪ್ ಹಾಕ್ರೆ.
ಚಪ್ಪಾಳೆ. ಹಾಗೇನೆ ಕರವಸೂಲಿಗಾರರು ವೆಂಕಟರಮಣ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ, ಅವರಿಗೆ ಸನ್ಮಾನಿಸಬೇಕು. ಹಾಗೇನೆ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ವೆಂಕಟೇಶಣ್ಣ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ, ಸ್ವೀಕರಿಸಬೇಕು.
అంత మిమ్మల్ని చేస్తారు.
ಹಾಗೆ ಇದ್ದೀವಿ, ಸ್ವೀಕರಿಸಬೇಕು, ಕ್ಷಮಿಸಬೇಕು. ಯಾಕಂದ್ರೆ ಅವರು ಹಿರಿಯರಿದ್ದಾರೆ, ಹಾಗೆಲ್ಲ ಹೇಳ್ಬೇಕಾಗಿತ್ತು, ಕ್ಷಮೆ ಇದೆ. ಅದಾದ್ಮೇಲೆ ಬಂಗಾರಪೇಟೆ ತಾಲೂಕು ಸಂಘದ ಸೂಪರ್ ಮೆಂಬರ್ ಮೋಹನ್ ಸರ್ ಅವರಿಗೆ ಸನ್ಮಾನವನ್ನು.